ಮುದ್ದು ರಾಮನ ಒಲವು 8ನೆಯ ಅವತಾರ, ಎರಡನೇ ಪ್ರಕರಣ. ಎರಡನೇ ಪ್ರಕರಣ ಕಾಲ ಸಮತಾವಾದಿ. ಕಾಲ ಸಮತಾವಾದಿ. 135 ಚೌಪದಿಗಳಿವೆ ಸರ್, 135 ಚೌಪದಿಗಳು. ಕಾಲ ಇದು ಸಂಸ್ಕೃತ ಶಬ್ದ, ನಾಮಪದ, ಗುಣವಾಚಕನೂ ಹೌದು. ಕಾಲ ಕಾಲ ಅಂತಂದ್ರೆ ಏನು? ಸಮಯ, ವೇಳೆ, ವರ್ಷ, ಸಂದರ್ಭ, ಮರಣ, ಯಮ. ಆಮೇಲೆ ಗುಣವಾಚಕದಾಗ ಕಪ್ಪು ಬಣ್ಣದ, ಪೀಡಿಸುವ, ಭಯಂಕರ. ಇನ್ನು ಕಾಲಕ್ಕೆ ಹೊಂದಿಕೊಂಡಂಥ ಕೆಲವು ಶಬ್ದಗಳವ: ಕಾಲಕೂಟ, ಕಾಲಕ್ಷೇಪ, ಕಾಲಖಂಡ, ಕಾಲಗತಿ, ಕಾಲಚಕ್ರ, ಕಾಲಜ್ಞಾನ, ಕಾಲತ್ರಯ, ಕಾಲವಶ, ಕಾಲಪುರುಷ, ಕಾಲಪ್ರಜ್ಞೆ, ಕಾಲಪ್ರವೃತ್ತಿ, ಕಾಲರಾತ್ರಿ. <laughs> ಕಾಲ ನಮಗಿಲ್ಲಿ ಬೇಕಾಗಿದ್ದ ಎರಡೇ ಎರಡು ಅರ್ಥ: ಸಮಯ, ಮರಣ. ಇನ್ನು ಸಮತಾವಾದಿ ಸಂಸ್ಕೃತ ಶಬ್ದನ ಇದು. ಸಮಾನತೆಯನ್ನು ಎತ್ತಿ ಹಿಡಿಯುವ ವಾದ, ಎಲ್ಲರೂ ಎಲ್ಲರೂ ಸಮಾನ ಎಂಬುವ ವಾದ. ಈ 135 ಚೌಪದಿಗಳನ್ನು ನಾನು ಬಹುಶಃ ಎರಡು ಭಾಗ, ಅಂದರೆ ಇವತ್ತು ಮತ್ತು ನಾಳೆ ಮಾಡಬಯಸ್ತೇನೆ. ವಾಚನ ಆಯ್ದ ಚೌಪದಿಗಳ ವಾಚನ ಪ್ರಾರಂಭವಾಗ್ತಾ ಇದೆ. ಕಾಲಸತ್ವವ ಮರೆತು ಅದದೊಂದು ಮಾಡಿದರೆ ತಪ್ಪು ನಿನ್ನದೆ ಹೊರತು ಮತ್ತಾರದಲ್ಲ. ಒಬ್ಬೊಬ್ಬರಿಗೆ ಸಮಯ ಪ್ರತ್ಯೇಕವೇನಿಲ್ಲ, ಕಾಲ ಸಮತಾವಾದಿ ಮುದ್ದು ರಾಮ. ನಿನಗೊಂತ ಅವ್ರಿಗೊಂತ ಇನ್ನೂ ಇಟ್ಟಿರ್ತೇನ ಅಂತ ಹಂಗೆ ಕಾಲ ಹರಿತಾನ ಇರ್ತದೆ. Wonderful English proverb, time and tide wait for none. <clears throat> ಯಾರ ಪಾದವ ಹಿಡಿದು ದಾಸನಾಗಿದೆ ಕಾಲ, ಯಾರ ಪಗಡೆಗೆ ತಲೆಯ ತಗ್ಗಿಸಿದೆ ಕಾಲ, ಯಾರ ಆಡೋಂಬಲಕ್ಕೆ ಕರವ ಚಾಚಿದೆ ಕಾಲ, ಸಾರ್ವಭೌಮನು ಕಾಲ ಮುದ್ದು ರಮ. ಕಾಲ ಭಯವಾದಾಗ ಅವನೇ ಸುಂಟರ ಗಾಳಿ, ಕಾಲನಯವಾದಾಗ ಅವನೇ ತಂಗಾಳಿ, ನಿಧಿ ನಿಧಾನಕ್ಕೆ ಅವನೇ ತೋರು ಅಂಜನ ನಮಗೆ, ನಿರ್ವಾಣ ಗುರುವಾತ ಮುದ್ದು ರಮ.
ಇಲ್ಲ ಆ ಕಾಲನಿಗೆ ಯಾವ ಸಮಯದ ಪರಿವೆ, ಈ ಲೋಕ ಗಡಿಯಾರ ತೋರಿಸುವ ಹಾಗೆ. ತಂಗಾಳಿ ಬೀಸಿನಲಿ ನಗು ನಗುತ ಸಾಗುವನು, ಕಾಲ ಪಾಶವೇ ಪಾಶ ಮುದ್ದು ರಾಮ. ಮಾತು ಮಾಯೆಯ ರೂಪ, ಅಂಕಿ ಸತ್ಯದ ಭಾವ, ಅಕ್ಷರದ ಮೇಲೇಲಿ ಇದೆ ಕಾಲ ತಥ್ಯ. ಅಂಕಿ ಮುನ್ನಡೆಯಿಂದ ಕಾಲದಲ್ಲಿ ವ್ಯತ್ಯಾಸ, ಹಿಂದೆ ಹೋಗದು ಕಾಲ ಮುದ್ದು ರಾಮ, ಹಿಂದೆ ಹೋಗದು ಕಾಲ ಮುದ್ದು ರಾಮ. ಕಾಲ ಸಮಯ ಯಾವಾಗಲೂ ಮುಂದೆ ಹೋಗ್ತಾ ಇರುತ್ತೆ. ನುಡಿಗಟ್ಟು ಮಾತುಕತೆ ನವಭಂಗಿ ಹೊಸ ವೇಷ ಬದಲಾಗುವುದು ಎಲ್ಲ ಕಾಲಕ್ರಮದಲ್ಲಿ. ಇಂದು ನಾವೇನು ನೋಡ್ತೇವೆ, ಈ ಕೇವಲ 10 ವರ್ಷದಿಂದ 20 ವರ್ಷದಿಂದ 30 ವರ್ಷದಿಂದ ಏನಿತ್ತು, ನಾವು ಏನಿದ್ವಿ, ನಾವು ಸಣ್ಣ ಹುಡುಗರಿದ್ದಾಗ ಏನಿದ್ವಿ, ಇವತ್ತೇನದ <laughs> ಬದಲಾಗ್ಬಿಟ್ಟದ, ಎಲ್ಲ ಬದಲಾಗ್ಬಿಟ್ಟದು. ನಂಬಿ ಹಳತನೆ ಬರಿದು ಕುಳಿತರದು ಸಂತಾಪ, ಕಾಲ ಮುನ್ನಡೆ ಸೂತ್ರ ಮುದ್ದು ರಾಮ. ಕಣ್ಚಂದವಿರುವಾಗ ಕೈ ನಡುಗದಿರುವಾಗ ಅದು ಸೂಜಿಗೆ ದಾರ ಪೋಣಿಸಿರಬಹುದು. ಮುಂಜಾದ ನೆಲೆಯಲ್ಲಿ ಅದು ಸುಲಭವೇ ಎಂದು ನೀನು ಕಾಲದ ಕೂಸೋ ಮುದ್ದು ರಾಮ. ಬಡವ ಬಲ್ಲಿದನೆಂದು ದಡ್ಡ ದೊಡ್ಡವನೆಂದು ಅಬ, ಬಡವ ಬಲ್ಲಿದನೆಂದು ದಡ್ಡ ದೊಡ್ಡವನೆಂದು ಕಾಲ ವಿಂಗಡಿಸುವುದೇ ಮನುಜ ಶ್ರೇಣಿಯನು. ಎಲ್ಲರಿಗೂ ಸಮಾನ ಕಾಲ. ಅತಿ ನಿಪುಣ ಇವನೆಂದು ಅವನ ಮೊರೆ ಹೋಗುವುದೇ. ಭಾಳ ಶಾಣೆ ಇದ್ದಂತ ತಡಿ, ಅವನತ್ರ ನಾವು ಬೇಕಾದಷ್ಟು ಸಾಮಾನು ಟೈಮ್ ಕೊಡ್ತೇನೆ ಅಂತ ಅನ್ನೋದು ಇಲ್ಲ. ಸಮತೆ ಪಾಲಕ ಕಾಲ ಮುದ್ದು ರಾಮ. ಹುಟ್ಟು ಕಾಲದ ಕೊಂಡಿ, ಸಾವು ಉಸಿರಿನ ಕೊಂಡಿ, ನಿಕಾಲ ಸರ್ಪ ಹೆಡೆ ನೆರಳ ಬಡ ಕಪ್ಪೆ, ಚಲುಚಿತ್ರ ಮಾಸುವುದು ಕಾಲು ಚಕ್ರದ ಜೊತೆಗೆ ಎಲ್ಲ ಕಾಲಾಧೀನ ಮುದ್ದು ರಾಮ, ಎಲ್ಲ ಕಾಲಾಧೀನ ಮುದ್ದು ರಾಮ. ಕಾಲ ಸಹಮತ ಕೊಡದೆ ಎದುರಾಗಿ ನಿಂತಾಗ ಇರುಶಾಂತ ರೀತಿಯಲ್ಲಿ ಮರೆತು ಆವೇಶ, ತಲೆಬಾಗದೆ ಗರಿಕೆ ಬಿರುಗಾಳಿ ಸುಳಿದಾಗ ಸಾಗು ಕಾಲದ ಜೊತೆಗೆ ಮುದ್ದು ರಾಮ. ಆಯುಸ್ಸು ಹೆಚ್ಚಿದರೆ ಇದೆ ಒಂದು ಆತಂಕ.
ಕಂಡು ಕಿರಿಯರ ಮರಣ ನೋವನುಣಬೇಕು. ಓಹೋ, ಬದುಕು ಕಲಿಸುವುದಮಗೆ ಸಮತೆ ಸೈರಣೆ ಗುಣವ, ಬದುಕು ಕಲಿಸುವುದಮಗೆ ಸಮತೆ ಸೈರಣೆ ಗುಣವ, ಸಮದರ್ಶಿಯೋ ಕಾಲ ಮುದ್ದು ರಾಮ. ತಿರುಗುತ್ತಿರುವುದು ಸತತ ಜಗದ ಕಾಲದ ಚಕ್ರ, ಅದಕ್ಕೊಂದು ಅಕ್ಷವಿದೆ ದೇವನಾಮದಲ್ಲಿ. ಅದಕ್ಕೊಂದು ಕಣ್ಣಿದೆ, ಅದಕ್ಕೊಂದು ಇಂದ್ರಿಯ ಇದೆ ಕಾಲಕ್ಕನು. ಆ ಕಾಲ ಅಕ್ಷ ಶಾಂತವೋ ಶಾಂತ ನೇಮಿ ತುಮುಲವೋ ತುಮುಲ. ನೇಮಿ ಅಂದರೆ ನಿಯಮ. ದೈವ ಕಾಲಾತೀತ ಮುದ್ದು ರಾಮ, ದೇವರು ಮಾತ್ರ ಕಾಲಾತೀತ ಇದ್ದಾನಂತ. ದಿನವಾರ ಮಾಸ ಶತಮಾನುಗಳು ಉರುಳುವವು, ಪಡುವ ನದಿ ಸಂಜೆಯಲ್ಲಿ ರವಿ ಮುಳುಗುವಂತೆ. ಆಹಾ, ತಂಗಾಳಿ ಹೆಜ್ಜೆಯನು ಹಿಡಿದಂತೆ ಈ ಚಲನೆ, ಕಾಲ ಕಂಡವರಾರು ಮುದ್ದು ರಾಮ. ಕಾಲದೊಳಗಿದ್ದೇವೆ, ಆದರೆ ಅದು ನಮ್ಮ ಕೈಯಾಗಿ ಸಿಗುವುದಿಲ್ಲ. ಹಾ, ಸರ್ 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 ಒಂದೇ ಸವನೆ ಹೋಗ್ತಾ ಇರುತ್ತೆ. ಹಿಂದೆ ಹೋಗದೆ ಸತತ ಮುಂದೆ ಹೋಗುವುದೊಂದೇ. ಹಿಂದೆ ಹೋಗದೆ ಸತತ ಮುಂದೆ ಹೋಗುವುದೊಂದೇ. ಈ ಜಗವ ರೂಪಿಸುವ ಋತುಕಾಲ ಚಕ್ರ, ಕಾಯಿ ಹಣ್ಣಾಗುವುದು ಫಲಕಾಯಿಯಾದೀತೆ. ಹಿಂದೆ ನೋಡದು ಕಾಲ ಮುದ್ದು ರಾಮ, ಹಿಂದೆ ನೋಡದು ಕಾಲ ಮುದ್ದು ರಾಮ. ಇರುವುದೆಲ್ಲವ ನೀನು ಬಿಟ್ಟು ಹೋಗಲೇಬೇಕು. ಓಹೋ, ಇರುವುದೆಲ್ಲವ ನೀನು ಬಿಟ್ಟು ಹೋಗಲೇಬೇಕು. ಕದ ತಟ್ಟಿ ಜವರಾಯ ಬಂದು ಕರೆದಾಗ, ಯಾರೇ ಮನೆ ಮುಂದವನು ಎಂದು ನಿಲುವನು ಬಂದು, ಬಂದೆ ಬರುವನು ಕಾಲ ಮುದ್ದು ರಾಮ. ಯಾವ ಸೂತ್ರಕ್ಕೆ ಯಾವ ಪಟವ ವಿಂಗಡಿಸುವನು, ಬಾನಲಿಡುವನೋ ಎಂತು ಅದನೆಷ್ಟು ಕಾಲ. ಕಡಿದು ದಾರವ ಎಂದು ತೂರಿ ಬಿಡುವನು ಎತ್ತ, ಬಾಲಲೀಲೆಯ ಕಾಲ ಮುದ್ದು ರಾಮ. ಬಂದುದಕ್ಕೆ ಇರುವುದಕ್ಕೆ ಪೋಪುದಕ್ಕೆ ಇದೆ ಸಾಕ್ಷಿ, ಮನುಕುಲದ ಯಾತ್ರೆಯಲ್ಲಿ ಇದೆ ಅದರ ಮುದ್ರೆ. ಅಂತ್ಯಲ್ಲದಿದೆ ಚರಿತ್ರೆ ರೂಪಗೊಳ್ಳುತ್ತಿರಲ, ಸಾಕ್ಷಿ ರೂಪವೇ ಕಾಲ ಮುದ್ದು ರಾಮ. ನಿನ್ನ ಮೂಕನ ಮಾಡಿ ನಗೆಗೀಡು ಮಾಡುವುದು, ನಿನ್ನ ಕಿವುಡನ ಮಾಡಿ ದನಿಯ ಮೆರೆಸುವುದು, ನಿನ್ನ ಕುರುಡನ ಮಾಡಿ ನೋಡಿ ನೋಟ ಮರೆಮಾಚುವುದು, ನಿನಗಂಕುಶವೋ ಕಾಲ ಮುದ್ದು ರಾಮ.
ಎಂದು ಕಾಣುವೆ ನೀನು ಈ ಕಾಲ ಸತ್ಯವನು, ಚೈತ್ರ ಶರದಾಗುವುದು ಅರಿವಷ್ಟರಲ್ಲಿ. ಚಳಿ ಸುಳಿದು ಎಲೆ ಉದುರಿ ಹಾರಿ ಹೋಗದೆ ಹಕ್ಕಿ, ಕಾದು ನಿಲ್ಲದು ಕಾಲ ಮುದ್ದು ರಾಮ. ಕಾಲ ನಕ್ಕರೆ ಮಾತ್ರ ನಿನ್ನ ಜೀವಕ್ಕೆ ಕಾಂತಿ, ಮುನಿದು ಕಾಲನ ಜೊತೆಗೆ ಬದುಕಿದವರುಂಟೇ. ನಿನ್ನೆಲ್ಲ ಅವತಾರ ಇದೆ ಕಾಲದುಸಿರಿನಲಿ, ಕಾಲ ಸಂಗಮ ಶೇಕ್ಷ ಕಾಲ ಸಂಗವೇ ಕ್ಷೇಮ ಮುದ್ದು ರಾಮ. ಮೂಡುವುದೇ ಆಗಸದಿ ಚಂದ ಕಾಮನ ಬಿಲ್ಲು, ಓಹೋ ನೀನೆಣಿಸಿದಂತೆಲ್ಲ ಕಾರುಳಿನಲ್ಲಿ. ಆಗದಾಗದು ಹಣ್ಣು ಕೂಡಿ ಬರದಿರೆ ಕಾಲ, ಕಾಯುವುದು ಅನಿವಾರ್ಯ ಮುದ್ದು ರಾಮ, ಕಾಯುವುದು ಅನಿವಾರ್ಯ ಮುದ್ದು ರಾಮ. ರವಿ ಬೆಳಕು ಶಶಿತಂಪು ಹೂಗಂಪು ಎಲರಿಂಪು ಋತುಚಕ್ರದೊರಂಗ ಸಾತತ್ಯ ಕೊಂಡಿ, ತೆರೆ ಬಿದ್ದು ಬಿದ್ದಂತೆ ಇಲ್ಲಿ ಮನುಜನ ಬಾಳು, ಕಾಲು ಅವ್ಯಾಹತವ ಮುಗ್ದು ರಾಮ. ಸಾವಿನೊಡನಾಟದಲ್ಲಿ ನಕ್ಕು ನಲಿದವರುಂಟೆ, ಜವರಾಯನೆದುರಿನಲ್ಲಿ ಸೆಣಸಿದವರುಂಟೆ, ಮರಡ ಕನ್ನಡಿಯಲ್ಲಿ ಮೊಗ ನೋಡಿದವರುಂಟೆ, ಕಾಲ ಗೆದ್ದವರುಂಟೇ ಮುದ್ದು ರಾಮ, ಕಾಲ ಗೆದ್ದವರುಂಟೇ ಮುದ್ದು ರಾಮ. ಸಾಗುವುದು ತಾನಿರತ ಚವಿಚಂದ್ರಗಾಲಿರಥ, ಕಾಲ ನಿಲ್ಲುವುದುಂಟೆ ಯಾರಿಲ್ಲಿ ಬಿಡಲಿ ಯಾರಿರಲಿ ಬಿಡಲಿ. ಬಾನೊಂದು ಸೊಗದ ನೆಲೆ ನೋಡುತ್ತಿರೆ ಅದೇ ಸೊಬಗು, ಇದ್ದಷ್ಟು ದಿನ ನಿನದೋ ಮುದ್ದು ರಾಮ, ಇದ್ದಷ್ಟು ದಿನ ನಿನದೋ ಮುದ್ದು ರಾಮ.